ಉತ್ತರ ಕರ್ನಾಟಕದಲ್ಲಿ ನೋಡಬಹುದಾದಂತಹ ಕೋಟೆಗಳು. ಬಸವ ಕಲ್ಯಾಣ ಕೋಟೆ. ಈ ಕೋಟೆಯು 10ನೆಯ ಶತಮಾನಕ್ಕೆ ಸಂಬಂಧಿಸಿದ ಕೋಟೆಯಾಗಿದೆ. 973ರಲ್ಲಿ ಚಾಲುಕ್ಯರ ಆಳ್ವಿಕೆಯಲ್ಲಿ ಈ ಕೋಟೆಯನ್ನು ನಳಮಹಾರಾಜನು ನಿರ್ಮಿಸಿದನು ಎಂದು ಕೋಟೆಯಲ್ಲಿ ದೊರೆತಿರುವ ಶಾಸನಗಳು ಹೇಳುತ್ತದೆ. ಬಸವ ಕಲ್ಯಾಣ ಪಟ್ಟಣಕ್ಕೆ ಅವಿಭಾಜ್ಯವಾಗಿರುವ ಈ ಕೋಟೆಯು ಕರ್ಮಭೂಮಿ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಬಸವ ಕಲ್ಯಾಣ ಕೋಟೆಯನ್ನು ಇತಿಹಾಸದಲ್ಲಿ ಕಲ್ಯಾಣ ಕೋಟೆ ಎಂದು ಕರೆಯಲಾಗುತ್ತಿತ್ತು. ಈ ಕೋಟೆಯು 12ನೇ ಶತಮಾನದಲ್ಲಿ ಸಮಾಜ ಸುಧಾರಕರಾದ ಬಸವೇಶ್ವರರ ಕಾರಣದಿಂದಾಗಿ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಯ ಕೇಂದ್ರವಾಗಿತ್ತು ಮತ್ತು ಕಲಿಕೆಯ ತಾಣವಾಗಿತ್ತು. ಬಿಜಾಪುರ ಕೋಟೆ. ಆದಿಲ್ ಶಾಹಿ ರಾಜವಂಶದ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಬಿಜಾಪುರ ಕೋಟೆಯು ಕರ್ನಾಟಕದ ವಿಜಯಪುರದಲ್ಲಿದೆ. ಈ ಕೋಟೆಯನ್ನು 10ರಿಂದ 11ನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರು ಸ್ಥಾಪಿಸಿದರು. ಈ ಜಿಲ್ಲೆಯನ್ನು ಸುಮಾರು 200 ವರ್ಷಗಳ ಕಾಲ ಆಳಿದ ಆದಿಲ್ ಶಾಹಿ ಸುಲ್ತಾನರು ತಮ್ಮ ಹೆಚ್ಚಿನ ಅಧಿಕಾರವನ್ನು ಬಹುತೇಕವಾಗಿ ಪ್ರತ್ಯೇಕವಾಗಿ ವಾಸ್ತುಶಿಲ್ಪ ಮತ್ತು ಮಿತ್ರ ಕಲೆಗಳ ಮೇಲೆ ಬಳಸಿದರು. ಪ್ರತಿಯೊಬ್ಬ ಸುಲ್ತಾನನು ತನ್ನ ಕಟ್ಟಡದ ಯೋಜನೆಗಳ ಸಂಖ್ಯೆ, ಗಾತ್ರದಲ್ಲಿ ತನ್ನ ಹಿಂದಿನವರನ್ನು ಉತ್ತಮಗೊಳಿಸಲು ಪ್ರಯತ್ನಿಸುತ್ತಿದ್ದರು. ಇದರ ಪರಿಣಾಮವಾಗಿ ಬಿಜಾಪುರ ಕೋಟೆ ಮತ್ತು ಪಟ್ಟಣದಲ್ಲಿ ಕಂಡುಬರುವ ಕಟ್ಟಡಗಳು ದಕ್ಷಿಣ ಭಾರತದ ಆಗ್ರಾ ಎಂದು ಕರೆಯಲ್ಪಡುತ್ತದೆ. ಬಳ್ಳಾರಿ ಕೋಟೆ. ಇದು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿದೆ. ಇದನ್ನು ಬಳ್ಳಾರಿ ಗುಡ್ಡ ಎಂದು ಕರೆಯುತ್ತಾರೆ. ಈ ಕೋಟೆಯು ಇತಿಹಾಸವನ್ನು ಹೊಂದಿದ ಕೋಟೆಯಾಗಿದೆ. ಈ ಕೋಟೆಯು ಮೇಲಿನ ಕೋಟೆ ಮತ್ತು ಕೆಳಗಿನ ಕೋಟೆ ಎಂಬ ಎರಡು ಭಾಗಗಳನ್ನು ಹೊಂದಿದೆ. ಮೇಲಿನ ಕೋಟೆಯನ್ನು ವಿಜಯನಗರ ಸಾಮ್ರಾಜ್ಯದ ಸಾಮಂತನಾದ ಹನುಮಪ್ಪ ನಾಯಕನು ನಿರ್ಮಿಸಿದರೆ, ಕೆಳಗಿನ ಕೋಟೆಯನ್ನು 18ನೇ ಶತಮಾನದ ನಂತರದ ಭಾಗದಲ್ಲಿ ಹೈದರಾಲಿ ನಿರ್ಮಿಸಿದನು. ಬೀದರ್ ಕೋಟೆ. ಈ ಕೋಟೆಯು ಕರ್ನಾಟಕದ ಬೀದರ್ನಲ್ಲಿದೆ. ಬೀದರ್ 14ನೇ ಶತಮಾನದಲ್ಲಿ ಬಹುಮನಿ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಈ ಕೋಟೆಯನ್ನು ಅಹಮದ್ ಶಾ ವಾಲಿ ಬಹುಮನಿ ನಿರ್ಮಿಸಿದನು. ಈ ಕೋಟೆಯ ಒಳಗೆ 30ಕ್ಕೂ ಹೆಚ್ಚಿನ ಇಸ್ಲಾಮಿಕ್ ಸ್ಮಾರಕಗಳನ್ನು ನೋಡಬಹುದಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.